Hello friends, welcome to my channel. ಇವತ್ತು ನಾವು ಹೇಗೆ ನಮ್ಮ ಮನೆ ಖರ್ಚನ್ನು ನಿಭಾಯಿಸಬೇಕು ಅನ್ನೋದ್ರ ಬಗ್ಗೆ ನಾನು ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಅದಕ್ಕೆ ಅಂದ್ಬಿಟ್ಟು ನಾನೀಗ ಈ ಬುಕ್ಕಲ್ಲಿ ನಿಮಗೆ ಬರೆದು ತೋರಿಸಿದ್ದೀನಿ. ಎಕ್ಸಾಂಪಲ್ ಅಷ್ಟೇ ಇದು. ನಿಮಗೆ ಬರುವ ಇನ್ಕಮ್ಮು ಅಂದರೆ ಎಲ್ಲಿಂದನಾದರೂ ಹೆಂಗಾದರೂ ನೀವು ಇನ್ಕಮ್ ಅನ್ನೋದು ಬರುತ್ತಲ್ಲ ಎವ್ರಿ ಮಂತು. ಇದು ಓವರಾಲು ಹೇಗೆ ಬಜೆಟ್ ಮಾಡ್ಕೋಬೇಕು. ಬಜೆಟ್ ಅಂದರೆ ಫಸ್ಟ್ ಆಫ್ ಆಲು ನಮಗೆ ಎಷ್ಟು ಇನ್ಕಮ್ ಬರುತ್ತೆ, ಅದರಿಂದ ನಾವು ಎಷ್ಟು ಖರ್ಚು ಮಾಡಬೇಕು ಅನ್ನೋದನ್ನೇ ಬಜೆಟ್ ಅಂತ ಹೇಳೋದು. ಅದು ಮನೆ ಬಜೆಟ್ ಆದರೂ ಆಗಲಿ, ಸ್ಟೇಟ್ ಬಜೆಟು ಅಥವಾ ನ್ಯಾಷನಲ್ ಬಜೆಟ್ ಆದ್ರೂ ಅದೇ ಅರ್ಥನೇ. ಅಂದರೆ ನಮಗೆ ಎಷ್ಟು ಒಂದು ಇನ್ಕಮ್ ಬರುತ್ತೋ ಅದರ ಪ್ರಕಾರ ನಾವು ಎಷ್ಟು ಖರ್ಚು ಮಾಡಬೇಕು ಅನ್ನೋದು ಒಂದು ಬಜೆಟಿಂಗ್ ಅಂತ ಹೇಳ್ತಾರೆ. ಈಗ ನಾವು ನಮ್ಮ ಇನ್ಕಮ್ಮು 10,000 ಅಂತ ಇಟ್ಕೊಳ್ಳೋಣ. ಇಟ್ಕೊಳ್ಳೋದು ಅಷ್ಟೇ, ಎಕ್ಸಾಂಪಲ್ ಅದು. ಯಾಕಂದರೆ ಈಗಿನ ಕಾಲದಲ್ಲಿ 10,000 ಅಂತಂದರೆ ಏನೇನಕ್ಕೂ ಆಗೋದಿಲ್ಲ. 10,000 ಅಂತ ಇಟ್ಕೊಳ್ಳಿ. ಇದರಲ್ಲಿ 50% ಅಂತಂದರೆ 5,000 ನಮ್ಮ ಖರ್ಚುಗಳಿಗೆ, ಅಂದರೆ ದೈನಂದಿನ ಖರ್ಚುಗಳು, ಅದನ್ನು ನಾವು ಏನು ಮಾಡಿದ್ರೂ ಅವಾಯ್ಡ್ ಮಾಡೋದಕ್ಕೆ ಆಗಲ್ಲ, ಅಂಥ ಖರ್ಚುಗಳಿಗೆ 5,000 ಇಟ್ಕೋಬೇಕು. 30% ಹಾಫ್ 10,000 ಅಂದರೆ 3,000. ಇದನ್ನು ನಮ್ಮ ವಾಂಟ್ಸ್ ಅಂತ ಹೇಳ್ತೀವಿ. ಅಂದರೆ ನಮಗೆ ಆಸೆಗಳಿರುತ್ತಲ್ವ, ಅದಕ್ಕೋಸ್ಕರ 3,000 ಅಂದರೆ 30%. ಇದು ನೀಡ್ಸ್. ನೀಡ್ಸ್ ಅಂದರೆ ನಮ್ಮ ಅವಶ್ಯಕತೆಗಳನ್ನು ಪೂರೈಸೋದಕ್ಕೋಸ್ಕರ 5,000 50% ಇಟ್ಕೋಬೇಕು. ಇನ್ನು ಮಿಕ್ಕಿರೋ 20%ನ ನಾವು ಅಂದರೆ 2,000 ತಿಂಗಳಿಗೆ ನೀವು ಇನ್ವೆಸ್ಟ್ ಮಾಡಬೇಕಾಗತ್ತೆ. ಅಂದರೆ ಎಲ್ಲಾದರೂ ಒಂದು ಕಡೆ ನಿವೇಶನ ಹಾಕಬೇಕು. ಅದನ್ನು ದುಡ್ಡನ್ನು ಮುಂದೆ ಫ್ಯೂಚರ್ಗೋಸ್ಕರ ನೀವು 2,000 ಅಂದರೆ 20% ಎಷ್ಟು ಇನ್ಕಮ್ ಬರುತ್ತೋ ಅದರ ಮೇಲೆ 20% ಅದನ್ನು ಎತ್ತಿಡಬೇಕು. ಈ 20% ನೀವು ನನ್ನ ಹತ್ರ ದುಡ್ಡೇ ಇಲ್ಲ, ನಾನು ಏನೂ ಮಾಡೋಕ್ಕಾಗಲ್ಲ, ತುಂಬ ಕಡಿಮೆ ಇದು ತುಂಬ ಕಡಿಮೆ ಇದ್ದಾಗ ಇನ್ಕಮ್ ಅನ್ನೋದು ನಿಮ್ಮದು ಎಲ್ಲದೂ ನೀಡ್ಸ್ಗೆ ಸಾಕಾಗಲ್ಲ ಎಷ್ಟೊಂದು ಜನಕ್ಕೆ. ಅಂಥ ಟೈಮಲ್ಲಿ ಇವೆರಡೂ ಬರೋದೇ ಇಲ್ಲ ಬಿಡಿ. ಅವಾಗ ಏನು ಮಾಡ್ತಾರೆ, ಸಾಲ ಮಾಡಿಕೊಂಡು ಸಾಲದ ಹೊರೆನ ಹೊತ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ಏನಂತಂದರೆ ಇನ್ಕಮನ್ನು ಜಾಸ್ತಿ ಮಾಡ್ಕೋಬೇಕಾಗತ್ತೆ. ಒಂದು ಇರೋ ಒಂದೇ ಒಂದು ದಾರಿ ಅಂತಂದರೆ ಈ ಇನ್ಕಮ್ನ ಜಾಸ್ತಿ ಮಾಡ್ಕೋಬೇಕಾಗತ್ತೆ. ಜಾಸ್ತಿ ಮಾಡಿಕೊಂಡು ಆವಾಗ ಅದರಲ್ಲಿ ಫಸ್ಟ್ ಇನಿಷಿಯಲ್ ಸ್ಟೇಜಲ್ಲಿ 50-30-20 ರೇಷಿಯೋಲ್ಲಿ ಈ ಥರ ಖರ್ಚು ಮಾಡ್ಕೊಂಡು ಹೋಗ್ಬೋದು. ಆಮೇಲೆ ಇದು ಜಾಸ್ತಿ ಆಗ್ತಾ ಬರ್ತಾ ಇನ್ಕಮ್ ಜಾಸ್ತಿ ಆಗ್ತಾ ಇದ್ದಂಗೆ ಈ ನೀಡ್ಸು, ನೀವು ಇನ್ಕಮ್ ಜಾಸ್ತಿ ಆಗೈತೆ ಅಂದ್ಬಿಟ್ಟು ನೀಡ್ಸ್ನ ಜಾಸ್ತಿ ಮಾಡ್ಕೊತಾ ಹೋಗಬಾರ್ದು. ನೀಡ್ಸನ್ನು ನೀವು 50% ಆಫ್ ಮೊದಲೆಷ್ಟು ಬರ್ತಾಯಿತ್ತೋ ಆ ಸ್ಯಾಲ್ರಿನೇ ಅಲ್ಲೇ ಇಟ್ಕೋಬೇಕಾಗತ್ತೆ. ಆವಾಗ ಈ ಜಾಸ್ತಿ ಬರೋ ಇನ್ಕಮಲ್ಲಿ ಅದು 35% ಅಂತ ಇಟ್ಕೊಳ್ಳಿ. ಆ 35% ಈಗ 20,000 ಬರ್ತಾಯಿದೆ ನಿಮಗೆ ಅಂತ ಇಟ್ಕೊಳ್ಳಿ ಜಾಸ್ತಿ ಆದಮೇಲೆ. ಆವಾಗ 35% ಆಫ್ 20,000 ಅಂತಂದರೆ 7,000 ನೀಡ್ಸ್ಗೆ ಇಟ್ಕೊಳ್ಳಿ. ಅಥವಾ ಅದನ್ನು ಇನ್ನೂ ಕಡಿಮೆ ಮಾಡಿದ್ರೆ ಇನ್ನೂ ಒಳ್ಳೆಯದೇ. ಇದು ವಾಂಟ್ಸ್ ಬಂದುಬಿಟ್ಟು 20% ಇಟ್ಕೊಳ್ಳಿ. ಆವಾಗ ವಾಂಟ್ಸು 20% ಆಫ್ 20,000 ಅಂದರೆ 4,000 ಆಗುತ್ತೆ. ಆದ್ರೂ ಅದು ಜಾಸ್ತಿನೇ ಆಯಿತು. ಮಿಕ್ಕಿರೋದು ಎಷ್ಟಾಗುತ್ತೆ? 55, 45%. 45% ಅಂದರೆ 9,000ನ ಇನ್ವೆಸ್ಟ್ ಮಾಡಿ. ಅಂದರೆ ಹೇಳೋದನ್ನು ಏನು ಅಂತಂದರೆ, ಬೇಸಿಕ್ ನೀಡ್ಸು ನಿಮ್ಗೆ ಯಾವಾಗ್ಲೂ ಸೇಮ್ ಇರುತ್ತೆ. ನಿಮ್ಮ ಇನ್ಕಮ್ ಜಾಸ್ತಿ ಆಗಿದೆ ಅಂದ್ಬಿಟ್ಟು ನೀಡ್ಸ್ನ ಜಾಸ್ತಿ ಮಾಡ್ಕೊಂಡು ಹೋಗೋದಲ್ಲ. ಎಷ್ಟೊಂದು ಜನಕ್ಕೆ ನನಗೆ ಅದು ಬೇಕೇ ಬೇಕು, ಅದು ಬೇಕೇ ಬೇಕು ಅಂತ ಹೇಳ್ತಾರೆ. ಅದು ನೀಡ್ಸ್ ಆಗಲ್ಲ. ನಿಮ್ಮದು ಬೇಸಿಕ್ ನೀಡ್ಸ್ ಏನು ಬೇಕೋ ಅದು ಮಾತ್ರ ನೀಡ್ಸ್ ಆಗುತ್ತೆ. ನನಗೆ ಫೋನ್ ಅದೇ ಬೇಕು, ಫೋನ್ ಬೇಕು, ಒಂದು ಬೇಸಿಕ್ ಫೋನ್ ಬೇಕು ಅಷ್ಟೇ, ಫೋನ್ ಮಾಡೋದಕ್ಕೆ, ವಾಟ್ಸಪ್ ಇರೋದಕ್ಕೆ. ಅದು ಬಿಟ್ಟು ನನಗೆ ಐಫೋನೇ ಬೇಕು, ಅದೆಲ್ಲ ವಾಂಟ್ಸ್ ಆಗುತ್ತೆ. ಅಥವಾ ಸಿನಿಮಾಗೆ ಹೋಗೋದು, ಶಾಪಿಂಗ್ ಮಾಡೋದು, ಅವೆಲ್ಲ ವಾಂಟ್ಸಲ್ಲಿ ಬರುತ್ತೆ. ನೀಡ್ಸ್ ಅಂತಂದರೆ ಬಾಡಿಗೆ ಕಟ್ಟೋದು, ಬಾಡಿಗೆ, ದಿನಸಿ, ಫ್ರೂಟ್ಸು, ತರಕಾರಿ, ಮಕ್ಕಳ fees, phone bill, current bill, ಮತ್ತು ಟಿವಿಗೆ ರೀಚಾರ್ಜು, ಇವೆಲ್ಲ ನೀಡ್ಸಲ್ಲಿ ಬರುತ್ತೆ. ಆ ವಾಂಟ್ಸಲ್ಲಿ ಬಂದುಬಿಟ್ಟು ಏನೇನಾಗುತ್ತೆ ಅಂತಂದರೆ, ಇದು ಸುಮ್ಮನೆ ಸ್ವಿಗ್ಗಿಯಲ್ಲೆಲ್ಲ ಶಾಪಿಂಗ್ ಮಾಡೋದು, ಅಂದರೆ ಸ್ವಿಗ್ಗಿಯಲ್ಲೆಲ್ಲ ಊಟ ತರಿಸೋದು, ಮತ್ತು ಶಾಪಿಂಗ್ ಮಾಡೋದು, ಬಟ್ಟೆ ಶಾಪಿಂಗ್ ಮಾಡೋದು, ಫೋನ್ ಶಾಪಿಂಗ್ ಮಾಡೋದು, ಏನೇನೋ ಶಾಪಿಂಗ್ ಮಾಡೋದು, ಅದೆಲ್ಲ ಜಾಸ್ತಿ ಆಗ್ತಾ ಇದ್ದಂಗೆ ನಿಮ್ಮದು ಲೋನ್ ಜಾಸ್ತಿ ಆಗುತ್ತೆ. ಆವಾಗ ಏನಾಗುತ್ತೆ, ಆ ಲೋನ್ ತೀರ್ಸೋದಕ್ಕೆ ನೀವು ಬಡ್ಡಿ, ಚಕ್ರ ಬಡ್ಡಿ ಕಟ್ಟಬೇಕಾಗತ್ತೆ. ಆದ್ದರಿಂದ ನೀವು ಇಲ್ಲಿ ಇನ್ವೆಸ್ಟ್ಮೆಂಟು ಮಾಡೋದು ಕಡಿಮೆ ಆಗೋಗುತ್ತೆ. ಆದ್ದರಿಂದ ಇದು ಕಡಿಮೆ ಇಟ್ಕೋಬೇಕು, ಇದು ಅಷ್ಟೇ ಆದಷ್ಟು ಕಡಿಮೆ ಮಾಡ್ಕೋಬೇಕು. ಆವಾಗ ನೀವು ಇನ್ವೆಸ್ಟ್ಮೆಂಟು ಜಾಸ್ತಿ ಮಾಡ್ಕೋಬೋದು. ಆಗ ಫ್ಯೂಚರ್ಗೋಸ್ಕರ ನೀವು ಸೇವ್ ಮಾಡ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಬಾಯ್.